DK Shivakumar ಅವರ ನಡೆ, ಕಳೆದ 15 ದಿನಗಳಿಂದ ಅವರು ಆಡ್ತಾ ಇರುವಂತಹ ಮಾತು, ಅವರ ನಡೆಯನ್ನ ಗಮನಿಸ್ತಾ ಹೋದ್ರೆ ಬಿಜೆಪಿ ನಾಯಕರಿಗೆ ಡಿಕೆಶಿ ಹತ್ತಿರವಾಗ್ತಾ ಇದ್ದಾರಾ ಇಂತಹ ಪ್ರಶ್ನೆ ಮೂಡ್ತಾ ಇದೆ. ಜೊತೆಗೆ ಚರ್ಚೆಗಳೂ ಕೂಡ ಆಗ್ತಾ ಇದೆ. ಡಿಕೆಶಿ ಹಿಂದುತ್ವದ ಅಸ್ತ್ರದ ಹಿಂದೆ ಬಿಜೆಪಿ ನಾಯಕರ ಸ್ನೇಹ ಏನಾದರೂ ಇದೆಯಾ? ಮೋದಿ ಭೇಟಿಯ ಬಳಿಕ ಕಾಂಗ್ರೆಸ್ ವಲಯದಲ್ಲೇ ಈ ಗುಸುಗುಸು ಶುರುವಾಗಿರೋದು. ಜುಲೈ 31ರಂದು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಡಿಕೆ ಶಿವಕುಮಾರ್ ಅವರು ಭೇಟಿಯಾಗಿದ್ರು. ಭೇಟಿಯ ನಂತರ ಚಿಕ್ಕ ಮಟ್ಟದಲ್ಲಿ ಗುಸುಗುಸು ಚರ್ಚೆಗಳಾಗ್ತಾ ಇತ್ತು. ಇನ್ನು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ವಿರೋಧದ ಮಧ್ಯೆಯೂ ಕೂಡ ಡಿಕೆ ಶಿವಕುಮಾರ್ ಕುಂಭಮೇಳಕ್ಕೆ ಹೋಗಿ ಬಂದಿದ್ರು. ಬೆಳಗಾವಿಯಲ್ಲಿ ದಕ್ಷಿಣ ಕಾಶಿ ಕಪಿಲೇಶ್ವರ ದೇಗುಲಕ್ಕೆ ಭೇಟಿ ನೀಡಿ ಪೂಜೆಯನ್ನ ಸಲ್ಲಿಸಿದ್ರು. ಶಿವಲಿಂಗಕ್ಕೆ ಅಭಿಷೇಕ ಮಾಡಿ ಟ್ವೀಟ್ ಕೂಡ ಮಾಡಿದ್ರು ಡಿಸಿಎಂ ಡಿಕೆ ಶಿವಕುಮಾರ್. ಇದೀಗ ಈಶಾ ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಅವರ ಜೊತೆ ಒಂದೇ ವೇದಿಕೆಯನ್ನ ಹಂಚಿಕೊಂಡಿದ್ರು. ಕಾಂಗ್ರೆಸ್ನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಸಿದ್ದು ಬಣದ ಅಹಿಂದ ಅಸ್ತ್ರಕ್ಕೆ ಡಿಕೆಶಿಯಿಂದ ಹಿಂದುತ್ವದ ಪ್ರತ್ಯಾಸ್ತ್ರನ ಇದು? ಡಿಸಿಎಂ ಡಿಕೆಶಿ ನಡೆ ಬದಲಾಗ್ತಾ ಇದೆ ಅಂತ ಕಾಂಗ್ರೆಸ್ನೊಳಗೆ ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ನಿಜಕ್ಕೂ ಬಿಜೆಪಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಹತ್ತಿರವಾಗ್ತಾ ಇದ್ದಾರಾ? ಡಿಕೆಶಿ ಹಿಂದುತ್ವದ ಅಸ್ತ್ರದ ಹಿಂದೆ ಬಿಜೆಪಿ ನಾಯಕರ ಸ್ನೇಹ ಏನಾದರೂ ಅಡಗಿದೆಯಾ ಅನ್ನುವಂಥದ್ದು. ಮೋದಿ ಅವರನ್ನ ಭೇಟಿಯಾಗ್ತಾರೆ. ಇದು ಜುಲೈ 31ರ ಸಂದರ್ಭದ ಭೇಟಿಯ ಚಿತ್ರ ಇದು. ಭೇಟಿಯ ಬಳಿಕನೇ ಕಾಂಗ್ರೆಸ್ ಪಾಳೆಯದಲ್ಲಿ ಚರ್ಚೆಗಳು ಶುರುವಾಗಿದ್ವು. ಅದಾದ ನಂತರ ಆದಂತಹ ಕೆಲವೊಂದಿಷ್ಟು ಬೆಳವಣಿಗೆ. ಕಾಂಗ್ರೆಸ್ನೊಳಗಿನ ಚರ್ಚೆಯ ಬಗ್ಗೆ ಎಚ್ಚೆತ್ಕೊಂಡ್ರು ಡಿಕೆ ಶಿವಕುಮಾರ್. ತಮ್ಮ ಕನಸಿನ ಸಿಎಂ ಗಾದಿಗೆ ಅಡ್ಡಿಯಾಗಬಹುದು ಎನ್ನುವ ಆತಂಕ ಅವರಲ್ಲಿ. ಹಾಗಾಗಿ ನಿನ್ನೆ ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತಾಗಿ ಡಿಕೆ ಶಿವಕುಮಾರ್ ಸ್ಪಷ್ಟನೆಯನ್ನ ನೀಡಿದ್ರು. ಇನ್ನು ಸುಮ್ಮನಿದ್ರೆ ಕಾರ್ಯಕರ್ತರಲ್ಲಿ ಗೊಂದಲ ಮೂಡಬಹುದು, ಹೈಕಮಾಂಡ್ ನನ್ನ ಮೇಲೆ ಇಟ್ಟಿರುವ ನಂಬಿಕೆ ಕಳೆದುಕೊಳ್ಳಬಹುದು, ಸ್ಥಳೀಯ ಚುನಾವಣೆಗಳ ಮೇಲೆಯೂ ಕೂಡ ಇದು ಪ್ರಭಾವ ಬೀರಬಹುದು ಅನ್ನೋ ಆತಂಕ ಡಿಕೆ ಶಿವಕುಮಾರ್ ಅವರಲ್ಲಿ. ಹಾಗಾಗಿನೇ ನಿನ್ನೆಯ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತಾಗಿ ಸ್ಪಷ್ಟನೆಯನ್ನ ನೀಡಿದ್ರು. ಅಂಥದ್ದೇನೂ ಇಲ್ಲ ಅಂತ ಸುದ್ದಿಗೋಷ್ಠಿಯಲ್ಲಿ ಹೇಳ್ತಾರೆ ಡಿಕೆಶಿ. ನಗು ನಗುತ್ತಲೇ ಎಲ್ಲ ಸುದ್ದಿಗಳನ್ನ ಅಲ್ಲಗಳಿತಾರೆ. ಸದ್ಗುರು ಮೈಸೂರಿನವರು ಅದಕ್ಕೆ ಹೋಗಿದ್ದೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳ್ತಾರೆ. ಆದ್ರೆ ಇದಕ್ಕೆ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.